ಪ್ರತಿದಿನ ನಾವು ನಮ್ಮ ಗೆಳೆಯರು ಎಲ್ಲ ಸೇರ್ಕೊಂಡು ಕ್ರಿಕೆಟ್ ಆಡ್ತೀವಿ. ನಮಗೆ ಕ್ರಿಕೆಟ್ ಆಡೋದಕ್ಕೆ ವಿಕೆಟ್ಸ್ ಇಲ್ಲ. ಅದಕ್ಕೆ ನಾನು ಆನ್ಲೈನ್ ನಲ್ಲಿ ವಿಕೆಟ್ಸ್ ನ ಬುಕ್ ಮಾಡಿದೀನಿ. ಕಲ್ಲಿಟ್ಕೊಂಡು ಯಾವಾಗ್ಲೂ ಕೂಡ ನಾವು ಕ್ರಿಕೆಟ್ ಆಡ್ತಾ ಇದ್ವಿ, ಗೊತ್ತಲ್ಲ, ಬಿದ್ರೆ ಕಾಲಿಗೆ ಡ್ಯಾಮೇಜ್ ಆಗುತ್ತೆ ಅಂತ ನಾವು ಈ ಒಂದು ಪ್ಲಾಸ್ಟಿಕ್ ವಿಕೆಟ್ಸ್ ನ ಆರ್ಡರ್ ಮಾಡಿದೀವಿ. ಈ ವಿಕೆಟ್ಸ್ ಗಳ ಬೆಲೆ ಎಷ್ಟು ನಿಮಗೆ ಗೊತ್ತಾ? ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಫೈನಲಿ Unboxing ಆಗಿದೆ. ನನ್ನ ಕೈಯಲ್ಲಿ ಇದೆ ವಿಕೆಟ್ಸ್. ಆ ಒಂದು ವಿಕೆಟ್ಸ್ ಇಕ್ಕಕ್ಕೆ ಒಂದು ಬೇಸ್ಮೆಂಟ್ ಕೂಡ ಇದೆ. ವಿಕೆಟ್ಸ್ ನಾನು ಆರ್ಡರ್ ಮಾಡಿರೋದು ಟ್ರೈ ಕಲರ್ ವಿಕೆಟ್ಸ್. ವಿಕೆಟ್ಸ್ ಗಳ ಜೊತೆಗೆ ಎರಡು ಬೇಲ್ಸ್ ಕೂಡ ಇದೆ. ಆರಾಮಾಗಿ ನಾವು ಕ್ರಿಕೆಟ್ ನ ಆಡಬಹುದು. ವಿಕೆಟ್ಸ್ ನ ಅಸೆಂಬಲ್ ಮಾಡಿದ್ರೆ ಈ ರೀತಿ ಕಾಣುತ್ತೆ. ಇದು ಟ್ರೈ ಕಲರ್ ವಿಕೆಟ್ಸ್ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಇದರ ಬೆಲೆ ಎಷ್ಟಪ್ಪಾ ಅಂದ್ರೆ ಟೂ ಏಯ್ಟಿ ನೈನ್ ರುಪೀಸ್. ನಿಮ್ ನಿಮ್ಗೂ ಕೂಡ ಬೇಕಾ? ಪರ್ಚೇಸಿಂಗ್ ಲಿಂಕ್ ಮೇಲ್ ಕೊಟ್ಟಿರ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. ವರ್ತು ಅಂತಾನೆ ಹೇಳ್ತೀನಿ. ಕ್ರಿಕೆಟ್ ಆಡೋದಕ್ಕೆ ಯೂಸ್ ಆಗುತ್ತೆ. ಒಂದ್ಸಲ ಓಡ್ ಬಂದು ನಾನು ಬೌಲಿಂಗ್ ಮಾಡಿ ವಿಕೆಟ್ಸ್ಗೆ ಹೊಡೆದೆ. ವಿಕೆಟ್ಸ್ ಕ್ವಾಲಿಟಿ ಕೂಡ ಸಖತ್ತಾಗಿದೆ ಅಂತ ಹೇಳ್ಬೋದು. ಹಾರ್ಡ್ ಪ್ಲಾಸ್ಟಿಕ್ ಸಖತ್ತಾಗಿ ಯೂಸ್ ಬರುತ್ತೆ. ಹಾಗೆಯೇ ಲಾಂಗ್ ಲಾಸ್ಟಿಂಗ್ ಆಗಿ ಈ ಒಂದು ವಿಕೆಟ್ಸ್ ನಾವು ಯೂಸ್ ಮಾಡ್ಬೋದು. ವಿಕೆಟ್ ಹೈಟ್ಸ್ ನೋಡೋದಾದ್ರೆ twenty nine point five inches ಇದೆ. Bails three point five inches ಇದೆ. Black colour basement eight point two inches ಇದೆ. ಇದೆಲ್ಲ ಕೂಡ ಪ್ಲಾಸ್ಟಿಕ್ ವಿಕೆಟ್ಸ್. ಯಾವುದೇ ರೀತಿ ಪ್ರಮೋಷನ್ ಇಲ್ಲ. ನಾವು ಆಡಬೇಕು ಅಂತ ಈ ಒಂದು ವಿಕೆಟ್ಸ್ ನ ತಗೊಂಡಿದೀವಿ. ಬೈಯಿಂಗ್ ಲಿಂಕ್ ಮೇಲಿದೆ, ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಫಾಲೋ ಮಾಡಿ.